ಹಾಯ್ ನಮಸ್ಕಾರ ರೀ ಎಲ್ಲರೂ, ಹೆಂಗದ್ರಿ? ಚೆನ್ನಾಗದ್ರಿ ಅನ್ಕೊಂಡೀನಿ. ಬರ್ರಿ ಇವತ್ತು ಶೇಂಗಾ ಸಾರು ಹೆಂಗೆ ಮಾಡೋದು ಅಂತೇಳಿ ನೋಡೋಣ. ನೋಡಿರಿ, ಒಂದು ಕಪ್ ನಾನು ಇಲ್ಲೇ ಗ್ಯಾಸ್ ಮೇಲೆ ತವಾದಾಗ ಒಂದು ಕಪ್ ಶೇಂಗಾ ಹಾಕ್ಕೊಂಡೀನಿ ರೀ. ಇದು ಸ್ವಲ್ಪ ಚಟಾಪಟ ಅನ್ನೋ ಮಟನು ಹುರ್ಕೋಬೇಕ್ರಿ. ಇದನ್ನ ಜೋರು ಉರಿ ಒಳಗೆ ಇದನ್ನ ಮಾಡ್ಕೋಬಾರ್ದ್ರಿ. ಸ್ವಲ್ಪ ಸಣ್ಣ ಉರಿ ಒಳಗೆ ಅದು ತಾನ ಚಟ್ಪಟ ಅನ್ನೋ ಮಟನೂ ಕೂಡ ನಾವು ಸ್ವಲ್ಪ ಹುರ್ಕೋಬೇಕ್ರಿ. ಮ್ಯಾಲೆ ಕೆಂಪಾಗಿದ್ವು ಅಂದ್ರೆ ಒಳಗೆ ಹಸಿ ಹಸಿ ಇರ್ತೈತೆ ರೀ ಶೇಂಗಾ. ಅದಕ್ಕೋಸ್ಕರ ಸ್ವಲ್ಪ ಕೆಂಪಗಾಗೋ ಮಟ್ಟ ಅದು ತಾನ ಚಟ್ಪಟ ಅನ್ನೋ ಮಟ್ಟ ನಾವು ಹುರ್ಕೋಬೇಕ್ರಿ. ಉತ್ತರ ಕರ್ನಾಟಕದಾಗ ಭಾರಿ ಫೇಮಸ್ ರೀ ಶೇಂಗಾ ಸಾರು. ಇದಕ್ಕೆ ಬ್ಯಾಳಿ ಏನೂ ಇರ್ಲಿಕ್ಕಂದ್ರೂ ನಾವು ಮಾಡ್ಬೋದು ರೀ ಈ ಸಾರನ್ನು. ನೋಡಿರಿ, ನಾನು ಕೆಂಪಗಾಗೋ ಮಟ್ಟ ಹುರ್ಕೊಳಕತ್ತೀನಿ ರೀ. ಅಲ್ಲೇ ಸಿಪ್ಪಿ ಬಿಚ್ಚಾಕತ್ತಾವ್ರಿ ಹಂಚೊಳಗೆ. ಈಗ ಹುರ್ಕೊಂಡೀನಿ ರೀ, ಸ್ವಲ್ಪ ಕೆಂಪುನೂ ಕೂಡ ಆಗ್ಯಾವ್ರಿ. ಹುರ್ಕೊಂಡು ಈಗ ನಾನು ತಕ್ಕೋತೀನಿ ರೀ ಒಂದು ಪ್ಲೇಟಿಗೆ. ಇವ್ನ ತೆಗೆದು ಸ್ವಲ್ಪ ಆರಿಂದ ನಾನು ಮ್ಯಾಲಿನ ಸಿಪ್ಪಿ ಆರಿದ್ವಂದ್ರೆ ತಾವ ಸ್ವಲ್ಪ ತಿಕ್ಕಿದ್ರೆ ಉದುರಿ ಬಿಡ್ತೈತೆ ರೀ. ಸಾರ್ಯಾವ್ರಿ. ಈಗ ನಾನು ಶೇಂಗಾನ ಮ್ಯಾಲಿನ ಸಿಪ್ಪಿ ತಕ್ಕೊಳಕತ್ತೀನಿ ರೀ. ತೆಗ್ದೀನಿ ರೀ. ಇನ್ನೊಂದು ಸ್ವಲ್ಪ ತೆಗೆದು ನೋಡಿರಿ, ಇಲ್ಲೇ ಮಿಕ್ಸಿಗೆ ಬೇಕಾದ್ರೂ ನಾವು ಹಾಕ್ಕೊಬೋದು ರೀ, ಬ್ಯಾಡ ಅಂದ್ರೆ ನಾವು ಹಿಂಡಿಕಲ್ಲ ಕೂಡ ಕೌಡ ಬೌಡ ಕೂಡ ಜಜ್ಕೊಬೋದು ರೀ. ಇಲ್ಲೇ ನಾ ಒಂದು 5ರಿಂದ 6 ಮೆಣ್ಸಿನ್ಕಾಯಿ ತೊಗೊಂಡೀನಿ ರೀ. ಇದಕ್ಕೆ ಮೆಣ್ಸಿನ್ಕಾಯಿ ತೊಗೊಂಡೀನಿ, ಬೆಳ್ಳುಳ್ಳಿ ತೊಗೊಂಡೀನಿ, ಕರಿಬೇವು, ರುಚಿಗೆ ತಕ್ಕಷ್ಟು ಉಪ್ಪು, ಬೆಲ್ಲ, ಇದೆಲ್ಲ ಕೂಡ ಹಾಕ್ಕೊಂಡು ಇಟ್ಕೊಂಡೀನಿ ರೀ. ಮತ್ತು ಟಮಾಟಿ ಬೇಕಾದ್ರೆ ನೀವು ಹಾಕ್ಕೊಬೋದು ರೀ, ಬ್ಯಾಡ ಅಂದ್ರೆ ನೀವು ಹುಂಚಿ ಹುಳಿ ಕೂಡ ಹಾಕ್ಕೊಬೋದು ರೀ. ಇಲ್ಲೇ ಶೇಂಗಾನ ಪುಡಿ ಮಾಡಿ ಇಟ್ಕೊಂಡೀನಿ ರೀ, ಅದನ್ನು ಕೂಡ ಇಲ್ಲಿ ಇಟ್ಕೊಂಡೀನಿ ರೀ. ಬರ್ರಿ ಈಗ ಹೆಂಗೆ ಮಾಡೋಣ ಅಂತ ನೋಡೋಣ ರೀ. ನಾನಿಲ್ಲಿ ಒಂದು ಪಾತ್ರೆಗೆ ನಾನು ಸ್ವಲ್ಪ ಆಯಿಲ್ ಹಾಕೋತೀನಿ ರೀ. ಕಾದೈತ್ರಿ ಈಗ. ಈಗ ಕಾದಿದ್ದಕ್ಕೆ ನಾನು ಆಯಿಲ್ ಹಾಕ್ಕೊಳಕತ್ತೀನಿ. ಆಯಿಲ್ ಹಾಕ್ಕೊಳಕತ್ತೀನಿ. ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸ್ವೆ ಹಾಕ್ಕೊಳ್ಳೋದ್ರಿ, ಭಾರಿ ಟೇಸ್ಟ್ ಇರ್ತೈತೆ ರೀ. ಸ್ವಲ್ಪ ಕಾದಿಂದ ಸ್ವಲ್ಪ ಚಟಪಟ ಅಂದ್ವಂದ್ರೆ ನೀವು ಬೆಳ್ಳುಳ್ಳಿನ ಹಾಕ್ಕೊಬೋದು ರೀ. ಬೆಳ್ಳುಳ್ಳಿನ ನೀವು ಹಸಿ ಖಾರ ಏನು ಮಾಡ್ಕೋತೀರಲ್ರಿ, ಅದ್ರಾಗ ಕೂಡ ನೀವು ಮಿಕ್ಸ್ ಮಾಡಿ ಹಾಕ್ಕೊಬೋದು ರೀ. ನೀವು ಬ್ಯಾಡ ಅಂದ್ರೆ ಹಂಗೆ ಕೂಡ ಹಾಕ್ಬೋದು ರೀ. ನಾನಿಲ್ಲಿ ಎಣ್ಣೆ ಕಾದೈತ್ರಿ. ಈಗ ಕಾದಿದ್ದ ಎಣ್ಣೆಗೆ ನಾನು ಬೆಳ್ಳುಳ್ಳಿ ಹಾಕ್ತೀನಿ ರೀ. ಬೆಳ್ಳುಳ್ಳಿ ಕೂಡ ನಾನು ಜಜ್ಜಿ ರೆಡಿ ಮಾಡಿ ಇಟ್ಕೊಂಡೀನಿ ರೀ. ಈಗ ಜೀರಿಗೆ ಸಾಸ್ವೆ ಚಟ್ಪಟನ ಆಗತ್ತಾವಲ್ಲ ರೀ, ಬರ್ರಿ ಬೆಳ್ಳುಳ್ಳಿ ಹಾಕ್ತೀನಿ ರೀ. ನೋಡಿರಿ, ನಾನು ಹಸಿ ಖಾರ ಕೌಡ ಬೌಡ ಮಾಡಿ ಇಟ್ಕೊಂಡೀನಿ ರೀ. ನೀವು ಒಣ ಖಾರ ಕೂಡ ಹಾಕ್ಬೋದು ರೀ. ಈ ಬೆಳ್ಳುಳ್ಳಿ ಹಾಕ್ಕೊಂಡೀನಿ ರೀ. ಅದಕ್ಕೆ ಕರಿಬೇವು ಹಾಕ್ಕೋತೀನಿ ರೀ.
ಕರಿಬೇವು ಹಾಕ್ಕೊಂಡೀನಿ ರೀ. ಆ ಕರಿಬೇವು ಹಾಕಿದ ತಕ್ಷಣ ಸ್ವಲ್ಪ ಬೆಳ್ಳುಳ್ಳಿ ಕೆಂಪಗಾದ್ವಂದ್ರೆ ನಾನು ಹಸಿ ಖಾರ ಕೌಡ ಬೌಡ ಮಾಡಿ ಇಟ್ಕೊಂಡಿದ್ನಲ್ಲ ರೀ, ಅದನ್ನು ಹಾಕ್ಕೊತೀನಿ ರೀ. ಹಸಿ ಖಾರ ನಮ್ಮ ಯಾವುದೇ ಅಡುಗೆ ಹಾಕಿದ್ರು ಟೇಸ್ಟ್ ಆಗ್ತೈತೆ ರೀ. ನಾನು ಸಾರಿಗೆ ಒಣ ಖಾರ ಹಾಕಿಲ್ಲ ರೀ, ಮೆಣ್ಸಿನ್ಕಾಯಿನ ಹಾಕ್ಕೊಂಡೀನಿ. ಇಲ್ಲಿ 1 ಕಪ್ ಟಮಾಟಿ ತೊಗೊಂಡೀನಿ ರೀ. ಅದನ್ನು ಕೂಡ ಸ್ವಲ್ಪ ಸಣ್ಣಗೆ ಅದು ಮೆತ್ತಗಾಗೋ ಮಟ್ಟ ನಾವು ಕಲಸ್ಕೋಬೇಕ್ರಿ. ಅದಕ್ಕೆ ಸ್ವಲ್ಪ ಅರ್ಶಿನ ಹಾಕೋತೀನಿ ರೀ. ಉಪ್ಪು ಕೂಡ ನಾನು ಅದ್ರಾಗ ಹಾಕಿದ್ದೀನಿ ರೀ. ಅರ್ಶಿನ ಹಾಕ್ಕೊಂಡೇನಿ ರೀ. ಸ್ವಲ್ಪ ಆಗಲೇ ಸಣ್ಣಾಗೈತೆ ರೀ. ಮೆತ್ತಗೆ ಆತಂದ್ರೆ ಅದು ಹದ ಆಗತ್ತೆ ರೀ. ನೋಡಿರಿ ಎಷ್ಟು ಚಂದ ಕಲರ್ ಬಿಡಾಕತ್ತೈತೆ ರೀ. ಎಣ್ಣೆ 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 ಕುದ್ದ ಈಗ ಅದಕ್ಕೆ ನಾವು ಬೆಲ್ಲ ಇಟ್ಕೊಂಡೀನಿ ರೀ. ಆ ಬೆಲ್ಲ ಕೂಡ ನಾನು ಹಾಕ್ತೀನಿ ರೀ. ಸ್ವಲ್ಪ ಕೈಯಾಡ್ಸ್ಕೋಬೇಕು ರೀ. ಭಾರಿ ಟೇಸ್ಟ್ ಇರ್ತೈತೆ ರೀ. ನೀವು ಟಮಾಟಿ ಬೇಡಪ್ಪ ಅಂತಂದ್ರೆ ನೀವು ಬೆಲ್ಲ ಕೂಡ ಇದನ್ನು ಟಮಾಟಿ ಬೇಡ ಅಂದ್ರೆ ಹುಣ್ಸೆ ಹುಳಿ ಕೂಡ ನೀವು ಹಾಕಿ ಮಾಡ್ಕೋಬೋದು ರೀ. ಈಗ ನಾನು ಕುದಿಯಾಕತ್ತೈತೆ ರೀ. ಇದಕ್ಕೆ ನಾನು ಶೇಂಗಾ ಪೌಡ್ರ್ ಹಾಕ್ತೀನಿ ರೀ. ಈ ಶೇಂಗಾ ಪುಡಿ ಇದ್ರಾಗ ಯಾಕೆ ಹಾಕ್ಬೇಕಂತಂದ್ರೆ ಮಸಾಲೆ ಎಲ್ಲ ಹೀರ್ಕೋತೈತೆ ರೀ. ಅದಕ್ಕೋಸ್ಕರ ಶೇಂಗಾ ಪುಡಿನ ಇದ್ರಾಗ ಹಾಕಿ ಸ್ವಲ್ಪ ಒಂದು 2 ನಿಮಿಷ ಫ್ರೈ ಮಾಡ್ಕೋಬೇಕ್ರಿ. ಅಂದ್ರೆ ಉಪ್ಪು ಖಾರ ಹುಳಿ ಅದೆಲ್ಲ ಕೂಡ ಹೀರ್ಕೊಂಡು ಟೇಸ್ಟ್ ಬರ್ತೈತೆ ರೀ ಎಣ್ಣೆಗ ಇದನ್ನ ಮಾಡೋದ್ರಿಂದ. ಅದಕ್ಕೋಸ್ಕರ ಅದ್ರಾಗ ಹಾಕಿ ಕೈ ಆಡ್ಸಾತ್ತೀನಿ. ಈಗ ನೀರನ್ನು ನಾನು ಎಷ್ಟು ಬೇಕು ನಾ 2 ಕಪ್ ಹಾಕ್ಕೊಳಕತ್ತೀನಿ ರೀ. ನಿಮ್ಗೆ ಎಷ್ಟು ಮಂದಿ ಇರ್ತೀರಿ ಅದ್ರ ತಕ್ಕಂಗೆ ನೋಡಿ ನೀವು ಹಾಕ್ಕೋಬೋದು ರೀ. ನಾನಿಲ್ಲಿ 2 ಕಪ್ ನೀರು ಹಾಕ್ಕೊಂಡೀನಿ ರೀ. ಅರ್ಜೆಂಟಾಗಿ ಕೂಡ ಮಾಡ್ಬೋದು ರೀ ಇದನ್ನು, ಭಾಳ ಟೈಮ್ ಹಿಡಿಯಂಗಿಲ್ಲ ರೀ ಸಾರು, ಭಾರಿ ಟೇಸ್ಟಾಗಿರ್ತೈತೆ ರೀ. ಇದಕ್ಕೆ ಯಾವುದೇ ಮಸಾಲೆ ಗಿಸಾಲೆ ಏನೂ ಅವಶ್ಯಕತೆ ಇರಂಗಿಲ್ಲ ರೀ. ನೋಡಿರಿ ಎಷ್ಟು ಚಂದ ಕಾಣಕತ್ತೈತೆ ರೀ ನಮ್ಮ ಶೇಂಗಾ ಸಾರು. ನಿಮಗೂ ಕೂಡ ಇಷ್ಟ ಆಗಿತ್ತಂದ್ರೆ ಈ ಶೇಂಗಾ ಸಾರು ಮಾಡಿ ನೋಡಿರಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಒಂದು ಸತ ನೀವು ಮಾಡಿ ಟೇಸ್ಟ್ ಮಾಡಿ ನೋಡಿರಿ ಶೇಂಗಾ ಸಾರು ಹೆಂಗೆ ಬಂದೈತೆ ಅಂಥೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ನೋಡಿರಿ ಎಷ್ಟು ಚಂದ ಬಂದೈತ್ರಿ. ಈಗ ಅದನ್ನು ಕುದಿಯಾಕ ಸ್ವಲ್ಪ ಕುದಿ ಬಂತಂದ್ರೆ ಆರಿಸ್ತೀನಿ ರೀ. ನೋಡಿರಿ ನಮ್ಮ ಉತ್ತರ ಕರ್ನಾಟಕ ಶೇಂಗಾ ಸಾರು ಹೆಂಗೈತಂತ ಟೇಸ್ಟ್ ಮಾಡಿರಿ ಎಲ್ಲರೂ. ಹಾಯ್ ರೀ, ಮತ್ತೆ ಸಿಗ್ತೀನಿ ರೀ. ಎಲ್ಲರಿಗೂ ನಮಸ್ಕಾರ ರೀ.